ಹಾಯ್, ಎಲ್ರಿಗೂ ನಮಸ್ಕಾರ. ಸೊ ಇವತ್ತು ಎಲ್ಲಿಗೆ ಹೋಗ್ತಾ ಇದ್ದೇನೆ ಅಂದರೆ, ಸೊ ನಾನು ಬಘೀರ ಸಿನಿಮಾ ನೋಡೋಕೆ ಹೋಗ್ತಾ ಇದ್ದೀನಿ. ಸೊ ಅದಕ್ಕೆ ನಮ್ಮ ಫ್ರೆಂಡ್ಸಿಗೆ ಕರ್ನೆ ಬರ್ರಿ ಹೋಗ್ರ ಅಂತಂದ್ರೆ, ಯಾರು ಬರೋಗಿಲ್ಲ, ಕೆಲಸ ಇದ್ದೇವೆ ಅಂತಂದ್ರೆ. ಸೊ ಅದಕ್ಕೆ ನಾನು ಒಬ್ಬತ್ತೆ ಹೋದ್ರೆ ಆಯ್ತು ಅಂದ್ಗೇಸಿ ಗಾಡಿ ಸ್ಟಾರ್ಟ್ ಮಾಡ್ಕೊಂಡು ಸೀದಾ ಮನೆಗೆ ಹೊಂಟ್ನಿ ಈಗ. ಸೊ ಫೈನಲಿ ಮನೆಗೆ ಬಂದೆ. ಸೊ ಅಪರ್ಣಾ ಥಿಯೇಟ್ರ್ನ ಇಲ್ಲೇ ಹಾಕಿದ್ದಾರೆ ಬಘೀರ ಸಿನಿಮಾ. ಸೊ ನಾ ಬರೋಷ್ಟರಲ್ಲಿ ಆಲ್ಮೋಸ್ಟ್ ಆಲ್ ಒಂದು 50% ಜನ ಬಂದಿದ್ದರು. ಸೊ ಅಷ್ಟೇನು ಕ್ರೇಜ್ ಇಲ್ಲ. ಸೊ ಆದರೂ ನೋಡೋಕೆ ಬರ್ತಾರೆ. ಯಾಕೆ ಬರೋವಲ್ರು ಅಂದ್ರೆ ಸಿನಿಮಾ ನೋಡೋಕಂದ್ರೆ, ಇಲ್ಲಿ ನೋಡ್ರಿ, 150 ರೂಪಾಯಿ ಮಾಡಿಬಿಟ್ಟಾರೆ ಟಿಕೆಟ್ ರೇಟು. ಫಸ್ಟ್ ಎಷ್ಟಿತ್ತು? 100 ರೂಪಾಯಿ ಇತ್ತು ಇಲ್ಲಿ ನಮ್ಮ ಮನೇಲಿ. ಈಗ ನೋಡ್ರಿ, 150 ಮಾಡಿಬಿಟ್ಟಾರೆ. ಹೆಂಗೆ ಹೇಳಿ? ಆ ಬೋರ್ಡ್ ನೋಡಿ ವಾಪಸ್ ಹೋಗ್ತೈತೆ ಬಿಟ್ರಿ ಎಲ್ಲರೂ. ಏನಪ್ಪ ಇಷ್ಟು ರೇಟ್ ಮಾಡಿದ್ರೆ? ಸ್ವಲ್ಪ ಕಡಿಮೆ ಮಾಡಿದ್ರೆ ಒಂದು ನಾಲ್ಕು ಜನ ಬರ್ತಾರೆ ನೋಡೋಕೆ. ಹಿಂಗೆ 150 150 ಇಟ್ಟರೆ ಎಲ್ಲಿದ್ದು ನೋಡ್ಬೇಕು ಹೇಳಿ ಎಲ್ಲರೂ? ಸೊ ಅದಕ್ಕೆ ಸ್ವಲ್ಪ ಕಡಿಮೆ ಮಾಡ್ರಿ ಅಂತ ನಾವು ಹೋದಂಗೆಲ್ಲ ಕೇಳ್ತಿರ್ತೀನಿ, ಹೇಳಂಗಿಲ್ಲ. ಎಲ್ಲಪ್ಪ ಎಲ್ಲ ಕರೆಂಟ್ ಬಿಲ್ ಜಾಸ್ತಿ ಆಗವ, ಕಾಯಿಪಲ್ಯ ರೇಟ್ ಜಾಸ್ತಿ ಆಗವ, ಹಂಗೆ ಹಿಂಗೆ ಅಂತ ಅಂದ್ಬಿಡ್ತಾನೆ. ನಿರ್ವಲ್ಲ ಮತ್ತು ನಮ್ಮಂಥವ್ರು ಫಿಲ್ಮ್ ಲವರ್ಸ್ ಇರ್ತಾರೆ ನೋಡ್ಬೇಕಂತ. ನಮ್ಗೆ ನಿರ್ವಲ್ಲ, ಹೋಗಿ ನೋಡ್ತೀವಿ ಮತ್ತು ಏನು ಮಾಡ್ತಂದು. ಸೊ ಒಳಗಡೆ ಹೋದ್ನೆ, ಆಲ್ರೆಡಿ ಜನಗಳು ಕುಂತಿದ್ರು, ಒಂದು 50ರಿಂದ 60 ಜನ ಇದ್ದರು. ಸೊ ಇವಾಗ ಫಿಲ್ಮ್ ಸ್ಟಾರ್ಟ್ ಆಯಿತು. ಈಗ ಫಸ್ಟ್ ಹಾಫ್ ಮುಗೀತು. ಸೊ ಈಗ ಇಂಟರ್ವ್ಯೂಲಿ ಬಿಡ್ತೀವಿ. ಸೊ ಫಸ್ಟ್ ಹಾಫ್ ಹೆಂಗೈತೆ ಅಂತಂದರೆ, ಸೊ ಕೆಲವೊಂದು ಕಾಮಿಡಿ ಸೀನ್ಸು ಮತ್ತು ಲವ್ ಸ್ಟೋರಿ ಮತ್ತು ಫೈಟ್ಸು. ಸೊ ಈಗ ಭಾಳ ಒಂಥರ ರೇಸಿ ಆಗಿದೆ ಸ್ಕ್ರೀನ್ ಪ್ಲೇ. ಸೊ ಇದೇ ಥರ ಹಿಂಗೆ ಮುಂದೆ ಸೆಕೆಂಡ್ ಹಾಫ್ನಾಗೂ ಇದೇ ಥರ ಇದ್ದರೆ ಇನ್ನೂ ಚೆನ್ನಾಗಿರುತ್ತೆ. ಸೊ ಅದಕ್ಕೆ ನಾನೀಗ ಇಂಟರ್ವಲ್ ಟೈಮ್ನಲ್ಲಿ ಬಂದು ಏನೋ ತಿನ್ನಕ್ಕೆ ತಗೋಬೇಕಂತ ಬಂದೆ. ಒಂದು ಪಾಪ್ಕಾರ್ನ್ ಮತ್ತು ಒಂದು ವಾಟರ್ ಬಾಟಲ್ ತಗೊಂಡೆ. ಸೊ ಇದು ಗುಣ ಫುಲ್ಲು ರೇಟ್ ಈಗ ಜಂಪ್ ಮಾಡಿಬಿಟ್ಟಾರೆ. ಟಿಕೆಟ್ ರೇಟ್ ಹೆಂಗೆ ಜಂಪ್ ಮಾಡ್ಯಾರ, ಅದೇ ಟೈಪ್ನಾಗ ಇವು ಎಲ್ಲ ಇಲ್ಲಿದೂ ರೇಟ್ ಜಂಪ್ ಮಾಡ್ಯಾರ. ಸೊ ಇದೇ ಥರ ಫುಲ್ ರೇಟ್ ಜಂಪ್ ಮಾಡ್ಕೊಂತ ಹೋದ್ರೆ ಆಯ್ತು, ಎಲ್ಲರೂ ಜಂಪ್ ಆಗಿ ಹೋಗ್ಬಿಡ್ತಾರೆ, ಯಾರು ಸಿನಿಮಾ ನೋಡೋಕೆ ಬರೋಗಿಲ್ಲ. ಸೊ ಈಗ ಫೈನಲಿ ಫಿಲಿಮ್ ಬಿಡ್ತು. ಸೊ ಈ ಫಿಲಿಮ್ನ ನಾನು ನೋಡೋಕೆ ಮೇನ್ ರೀಸನ್ ಏನಪ್ಪ ಅಂತಂದರೆ, ಅದು ಪ್ರಶಾಂತ್ ನೀಲ್ ಅವರು ಈ ಸಿನಿಮಾ ಕಥೆಯನ್ನು ಬರ್ದಾರಂತ ಅಂದ್ಗೇಸಿ ನೋಡೋಕೆ ಬಂದೆ. ಸೊ ಈ ಸಿನಿಮಾ ಹೆಂಗೆ ಹೆಂಗೈತೆ ಅಂತ ಅಂದ್ಗೇಸಿ ಒಂದು ರಿವ್ಯೂನಲ್ಲಿ ಹೇಳ್ತೀನಿ. ಸೊ ಈಗ ಆಯಿತು, ಸಿನಿಮಾ ಬಿಡ್ತಿ. ಸೊ ಈಗ ಆಯಿತು, ಊರಿಗೆ ಹೋಗ್ಬೇಕು. ಈಗ ಸೀದಾ ಊರಿಗೆ ಹೋಗಿಸಿ ಹೆಂಗೆ ಹೆಂಗೈತೆ ಅಂತ ಅಂದ್ಗೇಸಿ ಒಂದು ರಿವ್ಯೂವನ್ನು ನಿಮ್ಗೆ ಹೇಳ್ತೀನಿ. ಸೊ bagheera ಸಿನಿಮಾ ಹೆಂಗೈತೆ ಅಂದರೆ, ಸೊ ನಿಮಗೆ ಕಾಮಿಡಿ ಬೇಕಾ? ಕಾಮಿಡಿ ಐತಿ. ಲವ್ ಸ್ಟೋರಿ ಬೇಕಾ? ಲವ್ ಸ್ಟೋರಿನೇ ಐತೆ. ಫೈಟ್ಸ್ ಬೇಕಾ? ಫೈಟ್ಸ್ ಕೂಡ ಇದಾವೆ. ಎಷ್ಟೆಷ್ಟು ಬೇಕು? ಇಷ್ಟಿಷ್ಟೇ, ಇಷ್ಟಿಷ್ಟಿದ್ರೆ ಇಷ್ಟಿಷ್ಟು. ಅಂದರೆ ಕಾಮಿಡಿ ಎಷ್ಟಿರ್ಬೇಕು ಲಿಮಿಟು ಅಷ್ಟೇ ಐತೆ. ಲವ್ ಸ್ಟೋರಿ ಎಷ್ಟಿರ್ಬೇಕು ಅಷ್ಟೇ ಐತೆ. ಸೊ ಫೈಟ್ಸ್ ಎಷ್ಟಿರ್ಬೇಕು ಅಷ್ಟೇ ಐತೆ. ಅದನ್ನು ಬಿಟ್ಟು ಫುಲ್ಲು ಓವರಾಗಿ ಫೋರ್ಸ್ಡ್ ಕಾಮಿಡಿ ಇಲ್ಲ. ಸೊ ಮತ್ತು ಲವ್ ಸ್ಟೋರಿನೂ ಕೂಡ ಇಷ್ಟು ಉದ್ದ ಸಾಗಿಸಿಲ್ಲ. ಸೊ ಎಷ್ಟಿರ್ಬೇಕು ಅಷ್ಟೇ ಐತೆ ಲವ್ ಸ್ಟೋರಿ ಕೂಡ. ಸೊ ಫೈಟ್ಸ್ ಕೂಡ ಹಂಗೆ ಇದಾವೆ, ಆ್ಯಕ್ಷನ್ ಸೀನ್ಸ್ ಕೂಡ ಹಂಗೆ ಇದಾವೆ. ಈ ಸಿನಿಮಾ ನೀವು ನೋಡೋಕಲ್ಕ ನಿಮಗೆ 1% ಕೂಡ ಏನು ಬೋರ್ ಅನ್ಸೋಗಿಲ್ಲ. ಸೊ ತುಂಬ ಚೆನ್ನಾಗೈತೆ ಸಿನಿಮಾ. ಸೊ ನೀವೇನಾದರೂ ಈ ವೀಕೆಂಡಿಗೆ ಯಾವ ಫಿಲ್ಮ್ ನೋಡ್ಬೇಕಂತ ಯೋಚನೆ ಮಾಡ್ತಿದ್ರೆ, ಸೊ ಬಘೀರ ಸಿನಿಮಾಗೆ ಹೋಗಿ, ನಿಮಗೆ ತುಂಬ ಇಷ್ಟ ಆಗ್ತದೆ. ಇದು ಬಘೀರ ಸಿನಿಮಾದ review. ಸೊ ಇದೇ ಥರ ಇನ್ನೂ ವೀಡಿಯೋಗಳನ್ನ ನೀವು ನಮ್ಮ ಚಾನಲ್ನಲ್ಲಿ ನೋಡಬೇಕಂದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಪ್ರೆಸ್ ಮಾಡಿ, ಹಂಗೆ ವೀಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವೀಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ tata, bye bye, see you.